Welcome to Nannaloka 2024ಗೆ. ಇದು ಬಂದು ವ್ಲಾಗ್, ಇದು ಶನಿವಾರದ ವ್ಲಾಗು. ಅಂದರೆ ಅವತ್ತು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ನನ್ನ ಕೈಲಿ ಅಂದ್ಬಿಟ್ಟು ನಾನು ಅವತ್ತು ಮಾಡೋಕ್ಕಾಗಿಲ್ಲ, ತುಂಬ ಕೆಲಸ ಇತ್ತು. ಅಂದರೆ ನಮ್ಮ ಚಿಕ್ಕಮ್ಮ ಬಂದಿದ್ರಲ್ಲ, ಸೊ ಅದರಿಂದ ಕೆಲಸ ಇತ್ತು ಅಂತ ಅವತ್ತು ಮಾಡೋಕ್ಕಾಗಿಲ್ಲ. ಇನ್ನು ಸೋಮವಾರ ಅಂದರೆ ನಂಗೆ ಇವತ್ತು ಮಂಡೇ ಟೆಸ್ಟ್ ಇತ್ತು ಅಂತಲೂ ಮಾಡೋಕ್ಕಾಗಿಲ್ಲ. ವಾಯ್ಸ್ ಕೊಡಬೇಕಲ್ವಾ ಕ್ಲಿಯರಾಗಿ, ಅಂದರೆ ಮನೆಯಲ್ಲೆಲ್ಲ ಅಪ್ಪ ಇರ್ತಾರೆ, ನಾನು ವಾಯ್ಸ್ ಕೊಡೋಕ್ಕಾಗೋದಿಲ್ಲ ಕ್ಲಿಯರಾಗಿ ಅಂತ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಮಂಡೇ ಮಧ್ಯಾಹ್ನ ಮೇಲೆ ನಾನು ಇವಾಗ ವಾಯ್ಸ್ ಕೊಡ್ತಾಯಿದ್ದೆ. ಇದು ಬಂದು ನಾವು ಎಕ್ಸಾಮ್ ಶನಿವಾರ ಎಕ್ಸಾಮ್ ಮುಗಿಸ್ಕೊಂಡು, ಅಂದರೆ ಎಕ್ಸಾಮ್ ಚೆನ್ನಾಗಿ ಮಾಡಿಲ್ಲ ಅಂತ ಟೆನ್ಷನಲ್ಲಿದ್ವಿ. ಏನೂ ಚೆನ್ನಾಗಿ ಮಾಡಿಲ್ಲ ಅಂತ ಫುಲ್ಲು ಬೇಜಾರಾಗಿತ್ತು ಅಂದ್ಬಿಟ್ಟು ನಾವು ಇವತ್ತು ಎಲ್ಲರೂ ಹೋಗೋಣ, ಎಕ್ಸಾಮ್ ಮುಗೀತಲ್ಲ ಸ್ವಲ್ಪ ಮೈಂಡಾದರೂ ರಿಫ್ರೆಶ್ ಆಗುತ್ತೆ, ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಮೈಸೂರಿಗೆ ಹೋಗೋಣ ಅಂತ ಅಂತ ಸುಮ್ಮನೆ ಹಂಗೆ ಅಂದ್ಕೊಂಡ್ವಿ, ಇಲ್ಲ ಹನುಮಂತ ನಗರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬೇಡ ಅಂದರೆ ಅವಳು ಆಧಾರ್ ಕಾರ್ಡ್ ತೊಗೊಂಬಂದಿರಲಿಲ್ಲ ಅವನು, ಅದಕ್ಕೆ ಬೇಡ ಹೆಬ್ಕಾಡಿಗೆ ಹೋಗೋಣ ಅಂತ ಅವಳು ಹೇಳಿದ್ಲು. ಅವ್ರ ಅತ್ತೆ ಕರೆದಿದ್ರು ನನ್ನ, ಅವಾಗಿಂದ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತಾದರೂ ಹೋಗೋಣ ಅಂದ್ಕೊಂಡು ಅಕ್ಕಂಗೆ ಫೋನ್ ಹಾಕಿದ್ವಿ. ಅಕ್ಕ ಆಯಿತು ಬನ್ನಿ ಅಂತ ಹೇಳಿದ್ರು. ಅಂದ್ಬಿಟ್ಟು ಇಬ್ಬರು ಹೆಬ್ಕಾಡಿಗೆ ಹೋಗಿದ್ವಿ. ಇದು ಎಂಟ್ರೆನ್ಸ್ ಹೆಬ್ಕಾಡಿದು ಎಂಟ್ರೆನ್ಸ್. ಹಂಗೆ ಇಬ್ಬರು ಮಾತಾಡ್ಕೊಂಡು ಅವಳು ತೋರಿಸ್ತಾ ಇದ್ಲು, ಇದು ನಮ್ಮೂರು ಅದು ಇದು ಅಂತ. ಇದು ಅವ್ರದ್ದು ಕೌಲಿ ಅಂತ ಏನೋ ಅಂತಾರಲ್ಲ ಅದಂತೆ. ಅಲ್ಲೆಲ್ಲ ಅವ್ರ ಊರಲ್ಲೆಲ್ಲ ಬಿದ್ದು ಬಿದ್ದು ಸಾಯ್ತಾರಂತೆ ಅದರೊಳಗೆ, ಏನೋಪ್ಪ ಅದು ಗೊತ್ತಿಲ್ಲ. ಹಳ್ಳಿ ಕಡೆ ಆ ಥರನೂ ಇರುತ್ತೆ ಏನೋ ಗೊತ್ತಿಲ್ಲ ನನಗೆ. ಅಂದರೆ ಹಳ್ಳಿ ವಾತಾವರಣ ಅಷ್ಟು ನನಗೆ ಗೊತ್ತಿಲ್ಲ, ನಾನು ಬೆಳೆದಿರೋದೆಲ್ಲ ಸಿಟಿಲೇ. ಅಂದರೆ ಹಳ್ಳಿ ಹಳ್ಳಿ ಅಂದರೆ ಅಜ್ಜಿ ಮನೆ ಇದೆಲ್ಲ ಇದ್ದಿದ್ರೆ ಇನ್ನೂ ಗೊತ್ತಾಗ್ತಾಯಿತ್ತು. ಅಂದರೆ ಅಜ್ಜಿ ಮನೇಲಿ ಹಳ್ಳಿ ಅಂದರೆ ನಂಗೆ ಅಜ್ಜಿ ಪ್ರೀತಿ ಅಂತಾರಲ್ಲ ಆ ಥರ ಎಲ್ಲ ನನಗೂ ಯಾವುದೂ ಇಲ್ಲ. ಅಜ್ಜಿ ಪ್ರೀತಿ ಇದ್ದವ್ರಿಗೆ ಹೆಂಗಿರುತ್ತೆ ಅಂತಲೂ ನನಗೆ ಗೊತ್ತಿಲ್ಲ. ಬಟ್ ಅಕ್ಕನ ಮನೆಗೆ ಹೋಗಿದ್ನಲ್ಲ ಅಲ್ಲಿ ಗೊತ್ತಾಯ್ತು ಅಜ್ಜಿ ಪ್ರೀತಿ ಹೆಂಗಿತ್ತು. ಅಜ್ಜಿ ಅಂತ ಇದ್ದಿದ್ರೆ ಇನ್ನೂ ಚೆನ್ನಾಗಿತ್ತು. ಬಟ್ ಅಕ್ಕ ಚೆನ್ನಾಗಿ ಟ್ರೀಟ್ ಮಾಡಿದ್ರು ಮನೆಗೆ ಹೋದಾಗ, ಯಾವುದೇ ಹೊರ್ಗಿನವ್ರ ಥರನೂ ಇರಲಿಲ್ಲ, ಬಟ್ ಅಷ್ಟೇ ಫ್ರೆಂಡ್ಲಿಯಾಗಿದ್ದರು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಒಂದು ಮೆಡಿಕಲ್ ವೀಡಿಯೋ ಮಾಡಿದ್ದು ಏನಕ್ಕೆ ಅಂದರೆ ಯಾಕೆ ಅಂತ ಅಂದ್ಕೋಬೇಡಿ. ಇದು ಬಂದು ಮಹೇಶ್ ಅಣ್ಣಂದು, ಅಂದರೆ ಸ್ವಾತಿ ಅಕ್ಕ ಅಂದ್ನಲ್ಲ ಅವ್ರ ಹಸ್ಬೆಂಡ್ದು. ಹಾಗೆ ಎಂಟ್ರೆನ್ಸ್ ಮಾಡ್ಕೊಂಡು ಹೋಯ್ತಾ ಇದ್ನಲ್ಲ ಆವಾಗ ಹಂಗೆ ಮಾಡ್ಕೊಂಡು ಅವ್ರದ್ದು ಮೆಡಿಕಲ್ ಇದೆ ಅವ್ರದ್ದು. ಆಮೇಲೆ ಹಿಂಗೆ ಎಂಟ್ರೆನ್ಸ್ ಹಿಂಗೆ ಹಿಂಗೆ ಸ್ಟ್ರೈಟು ಒಂದು 3-4 ಮನೆ ಹೋದರೆ ಅಲ್ಲಿ ಬರುತ್ತೆ. ಅವಳೊಂದು ವೀಡಿಯೋ ಮಾಡ್ಕೋಬೇಡಿ ಇರು, ಅಲ್ಲಿ ಯಾರ್ಯಾರು ಇರ್ತಾರೆ, ಹಳ್ಳೀಲಂದರೆ ಬೈದು ಬಿಡ್ತಾರಲ್ವ, ಏನು ವೀಡಿಯೋ ಮಾಡ್ಕೋತಾ ಇದ್ದೀರಾ ಅಂತ. ಅದಕ್ಕೆ ಆಮೇಲೆ ಬೇಡ ಆಫ್ ಮಾಡು ಅಂದ್ಲು. ನಾನೇ ಇರು ಬಿಡು ನಿಮ್ಮನೆ ತಾನೇ ಮಾಡ್ಕೋತಾ ಇರೋದು ಅಂದ್ಬಿಟ್ಟು ಹಂಗೆ ಆನ್ ಮಾಡ್ಕೊಂಡಿದ್ದೆ. ಎಂಟ್ರೆನ್ಸ್ ಹೋದ್ವಿ. ಆಮೇಲೆ bujji ಅಲ್ಲೇ ಮಲಿಕೊಂಡಿದ್ದ, ಆಟ ಆಡ್ತಾಯಿದ್ದ ಮಲಿಕೊಂಡು. ಹೋದ ತಕ್ಷಣ ಖುಷಿ ಪಟ್ಟ. ಆಮೇಲೆ ಆಮೇಲೆ ಸ್ಟಾರ್ಟಿಂಗ್ ಬರಲಿಲ್ಲ, ನನ್ನ ಹತ್ರ ಬಂದ, ಆಮೇಲೆ ಹೊಂಟೋಗ್ಬಿಟ್ಟ, ಬರಲಿಲ್ಲ. ಆಮೇಲೆ ಒಂದು 2 ನಿಮಿಷ ಆದಮೇಲೆ ಅವನೇ ಬಂದ ನನ್ನ ಹತ್ರಕ್ಕೆ ಆಟ ಆಡಿಕೊಂಡು. ಇಬ್ಬರಂತೂ ಚೆನ್ನಾಗಿ, ಇಬ್ಬರಂತೂ ಮಕ್ಕಳಾಗ್ಬಿಟ್ಟಿದ್ವಿ. ಅವನ ಜೊತೆಗೆ ನಾನು ಇನ್ನೂ ಪುಟ್ಟ ಮಗು ಥರ ಚೆನ್ನಾಗಿ ಆಟ ಆಡಿಕೊಂಡು ಇನ್ನೂ ಚೆನ್ನಾಗಿತ್ತು. ಬಟ್ ನನಗೆ ಎಕ್ಸಾಮ್ ಟೆನ್ಷನ್ ಇದ್ದಿದ್ದು ಎಲ್ಲ ಕಳೆದೋಗಿ ಅವನ ಜೊತೆ ಅಷ್ಟೇ ಫ್ರೆಂಡ್ಲಿಯಾಗಿ ಆಟ ಆಡಿದೆ. ನಾನು ಅವನಂತೂ ಚೆನ್ನಾಗಿ, ಅವ್ನ ತೊಟ್ಲು ಅವನು ಕಟ್ಟಿದ್ರು, ನಾನಂದರೆ ಮಕ್ಕಳು ಥರ ಅಲ್ವಾ ಅಂದ್ಬಿಟ್ಟು ಅವನ ಜೊತೆ ನಾನು ಜೊತೆಗೆ ಕೂತ್ಕೊಂಡು ಆಟ ಆಡ್ತಾಯಿದ್ದೆ.
ಯಾಕೆ ನಾನು ಇದಂಗೆ
ಇಬ್ಬರು ಚೆನ್ನಾಗಿ ಆಟ ಆಡಿದ್ವಿ ಮಾತ್ರ, ಅದೊಂದು ಇಷ್ಟ ಆಯಿತು. ಬಟ್ ಅಕ್ಕನ ಮನೆಗೆ ಹೋಗಿದ್ದಂತೂ ನಂಗೆ ತುಂಬ ಇಷ್ಟ ಆಯಿತು.
ಕುಲ
ಅಜ್ಜಿ ಮನೆಗೆ ಹೋದಾಗ ನಂಗೆ ಫೀಲ್ ಆಗ್ತಾಯಿತ್ತು.
ಕುಲ ಐ ಕುಲ
ಆದರೆ ಅವರು ಊರಿಗೆ ಹೋಗಿದ್ದು, ಬಟ್ ನಾನು ಅಂದ್ಕೊಂಡಿದ್ದೆ, ಬಟ್ ಊರಿಗೆ ಹೋದ್ರೆ ಹಿಂಗೆಲ್ಲ ಇರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಅಂದ್ಕೊಂಡಿದ್ದಂಗೆ ಆಗಿಲ್ಲ, ಬೇರೆ ಥರನೇ ಇತ್ತು. ಯಾಕೆಂದರೆ ಅಷ್ಟು ಫ್ರೆಂಡ್ಲಿಯಾಗಿದ್ದರು ಅಕ್ಕನೂ, ಹೊರ್ಗಿನವ್ರ ಥರನೂ ಇರಲಿಲ್ಲ ಅವ್ರು, ತುಂಬ ಫ್ರೆಂಡ್ಲಿ ಆದರೆ ಫ್ರೆಂಡ್ಲಿಯಾಗಿದ್ದರು. ಆಮೇಲೆ bujji ಜೊತೆ ಚೆನ್ನಾಗಿ ಆಟಾಡ್ಕೊಂಡು, ಅಕ್ಕನ ಜೊತೆನೂ ಚೆನ್ನಾಗಿ ಮಾತಾಡಿಕೊಂಡು, bujji ಜೊತೆನೇ ಜಾಸ್ತಿ ಆಟಾಡಿದ್ದು, ಅಕ್ಕನ ಜೊತೆ ಜಾಸ್ತಿ ಮಾತಾಡೋಕ್ಕಿಂತ.
ಅಯ್ಯೋ ಕಳ್ಳ I I
ಆಮೇಲೆ ಸಂಜೆ ತನಕ ಇದ್ವಿ, ಒಂದು 3 ಅವರ್ ಏನೋ ಅಲ್ಲೇ ಇದ್ವಿ ಆಟ ಆಡಿಕೊಂಡು. ಆಮೇಲೆ ಇನ್ನು ಮಂಡ್ಯಕ್ಕೆ ರಿಟರ್ನ್ ಬಂದ್ಬಿಡ್ಬೇಕಲ್ವ ಅಂದ್ಬಿಟ್ಟು ರಿಟರ್ನ್ ಬರೋಕ್ಕೆ ಒಂದು 3:45, 3:30 ಅಷ್ಟೊತ್ತು ಬಸ್ ಹತ್ತಿದ್ವಿ ನಾವು.
ಬುಜ್ಜಿ, ನಂಗೆ ಊಟ ಮಾಡ್ಸಲ್ಲ?
ಆಮೇಲೆ ಮಂಡ್ಯಕ್ಕೆ ಬಂದ್ವಿ. 4:30 ಎಲ್ಲ ಆಗಿತ್ತು ಮಂಡ್ಯಕ್ಕೆ ಬಂದಾಗ. ಪುನಃ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ಕೊಂಡು ಜೈಲ್ಖಾನೆ ಹತ್ರ ಬಂದ್ವಿ.
ಬುಜ್ಜಿ.
ಆಮೇಲೆ ಇದು ಅಲ್ಲೇ ಮಾಡ್ಕೊಂಡಿದ್ದು ವೀಡಿಯೋ, ಬಟ್ ಇದು ಕಂಟಿನ್ಯೂ ಮಾಡಿಲ್ಲ ಅಂತ ಹೇಳಿರಲಿಲ್ಲ. ಇದು ಅಕ್ಕಂದು ಮದುವೆ ವೀಡಿಯೋ, ಅವ್ರದ್ದು ಮದುವೆ ಫೋಟೋಸು ಮತ್ತು ಪಾಪುದು ಎಲ್ಲ ಇತ್ತಲ್ಲ ಅದು. ಇದು ಹಳೆ ಬೀರು ಹಳ್ಳಿ ಕಡೆ ಎಲ್ಲ ಯೂಸ್ ಮಾಡ್ತಾರಂತೆ ಇದನ್ನು. ಆವಾಗಿನ ಕಾಲದಲ್ಲಿ ಅವ್ರ ಅಜ್ಜಿದಂತೆ ಹಳೆ ಆ ಥರ ನಾನು ಎಲ್ಲ ನೋಡಿರಲಿಲ್ಲ ಅಂದ್ಕೊಂಡು ಅದನ್ನು ಮಾಡಿಕೊಂಡೆ. ಇದೆಲ್ಲ ಅವ್ರ ಫ್ಯಾಮಿಲಿ. ಸ್ವಾತಿ ಅಕ್ಕ ಮಾತ್ರ ಸೂಪರಾಗವ್ರೆ, ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ ಅಂತ ನಾನು ಅಂದ್ಕೊಂಡೆ. ಬಟ್ ಅಷ್ಟೇ ಚೆನ್ನಾಗವ್ರೆ ಫೋಟೋದಲ್ಲಿ, ಮದುವೆಲೆಲ್ಲ. ಈಗಲೂ ಚೆನ್ನಾಗವ್ರೆ ಅಷ್ಟೇ. ಅಕ್ಕನ ಅದನ್ನೇ ಹೇಳ್ತಿದ್ದೆ, ಅಕ್ಕ ಮಹಾನಟಿಗೆ ಆಡಿಷನ್ ಕೊಡಿ ಅಕ್ಕ ನೀವು ಅಂತ ಹೇಳ್ತಾ ಇದ್ದೆ. ಅಕ್ಕ ಇವರಿಬ್ಬರನ್ನ ನೋಡ್ಕೊಳ್ಳೋದೇ ಆಯ್ತಲ್ಲ, ಯಾವ ಮಹಾನಟಿ ಆಡಿಷನ್ ಕೊಡಲಿ ಅಂತ ಹೇಳ್ತಾಯಿದ್ರು. ಆಮೇಲೆ ಇಬ್ಬರು ಸಂಜೆ 5 ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ಮನೆಗೆ ಬಂದ್ವಿ.